ನಮೋ ನಮೋ ಯಮನಂದನ, ಮಾಡುವೆವೋ ನಿಮ್ಮ ಪಾದ ಪದ್ಮಗಳಿಗೆ ವಂದನ. ಎಮ್ಮನ್ನು ಕರೆಸಿದ ಕಾರಣವೇನು ಹೇಳೋ ಈ ಕ್ಷಣ.
ಐಶ್ವರ್ಯ ಮತ್ತು ಮೇಲಕ್ಕೇಳಿರೈ ಅನುಜಾದಿಗಳಿರೆ. ಅಹೋ ಸಹೋದರರೇ,
ಆಹೋ ಅಗ್ರಜ,
ಅಹೋ ಸಹೋದರರೇ,
ಅಹೋ ಅಗ್ರಜ,
ನಮ್ಮ ಅಣ್ಣ ತಮ್ಮಂದಿರದಲ್ಲಿರುವ ಒಗ್ಗಟ್ಟು ಮತ್ತು ಪ್ರಜೆಗಳೆಲ್ಲರ ಸಹಕಾರದಿಂದ ಇಂದು ನಮ್ಮ ರಾಜ್ಯವು ಸಮೃದ್ಧಿಯಿಂದ ಕೂಡಿದೆ.
ಹಾ
ನನ್ನ ತಮ್ಮ ಭೀಮನ ಶಕ್ತಿಯುಕ್ತಿಗೆ ಸರಿಸಮಾನರು ಯಾರೂ ಇಲ್ಲ ಇಲ್ಲಿ. ಆತ ತನ್ನ ಬಾಹುಬಲದಿಂದ ಸಾಕಷ್ಟು ಕೆರೆ ಬಾವಿಗಳನ್ನು ನಿರ್ಮಿಸಿದ. ಧನುರ್ವಿದ್ಯೆಯಲ್ಲಿ ಪ್ರಮುಖನೂ ಪ್ರಚಂಡನೂ ಆದ ಮಧ್ಯಮ ಪಾಂಡವ ನಮ್ಮ ನಾಡಿನ ಎಲ್ಲಾ ಕೆರೆ ಬಾವಿ ಹೀಗೆ ಪ್ರತಿಯೊಂದು ನೀರು ನೀಡುವ ಪವಿತ್ರ ಸ್ಥಳಗಳಿಗೆ ಜಲವನ್ನು ನೀಡಿ ಸರಿಯಾಗಿ ನಿಯಂತ್ರಿಸಿದ. ಇನ್ನು ಅಶ್ವಿನಿ ದೇವತೆಗಳ ಕೃಪಕಟಾಕ್ಷದಿಂದ ಪಡೆದ ನಕುಲ ಸಹದೇವರು ನಮ್ಮ ನಾಡಿನ ಎಲ್ಲಾ ಜೀವಿಗಳಿಗೆ ಸರಿಯಾದ ರಕ್ಷಣೆ ಇತ್ತು ಕೃಷಿ ಕ್ಷೇತ್ರಗಳಿಗೆ ನೀರನ್ನು ಸಬ ಸರಬರಾಜು ಮಾಡಿ ಸೈ ಎನಿಸಿಕೊಂಡರು. ಇನ್ನು ಪ್ರಜೆಗಳೆಲ್ಲರೂ ನಾವು ಮಾಡಿದ ಜಲನೀತಿಯನ್ನು ಅನುಸರಿಸಿ ನಮ್ಮ ರಾಜ್ಯದ ಸಮೃದ್ಧಿಗೆ ಕಾರಣೀಕರ್ತರಾದರು. ಆದ್ದರಿಂದ ಈ ಖುಷಿಯ ಔತಣವನ್ನು ಏರ್ಪಡಿಸಲಾಗಿ ನಿಮ್ಮಿಬ್ಬರನ್ನೂ ಇಲ್ಲಿಗೆ ಕರೆಸಲಾಗಿದೆ.
ಹಾಡು.
ತಮ್ಮಂದಿರೇ, ತಿಳಿಯಿತೆ ಅನುಜಾದಿಗಳಿರೆ?
ಅದೇನು ಚೆನ್ನಾಗಿ ಹೇಳ ಅಗ್ರಜ,
ಸಹೋದರರೇ, ಚೆನ್ನಾಗಿ ಹೇಳುವೆನು ಕೇಳಿ.
ಅದೇನು ಚೆನ್ನಾಗಿ ಹೇಳ ಅಗ್ರಜ.
ಭೀಮ ಪಾರ್ಥರೇ, ಧೀರ ಶೂರರೇ,
ಸುದೀಪ,
ಭೀಮ ಪಾರ್ಥರೇ, ಧೀರ ಶೂರರೇ,
ಓಯ್,
ಅಲಿಸಿರೆನ್ನ ನುಡಿಯ ಬೇಗನೆ, ಅಲಿಸಿರೆನ್ನ ನುಡಿಯ ಬೇಗನೆ, ಧೀರ ಶೂರರೇ, ಭೀಮ ಪಾರ್ಥರೇ, ಧೀರ ಶೂರರೇ. ನಿಮ್ಮಯ ಬಲದಿಂದ ರಾಜ್ಯ ಗಳಿಸಿದೆ ನಾನು, ನಿಮ್ಮಯ ಬಲದಿಂದ ರಾಜ್ಯ ಗಳಿಸಿದೆ ನಾನು. ಸಹೋದರರೇ, ಚೆನ್ನಾಗಿ ಕೇಳಿ.
ಅದೇನು ಚೆನ್ನಾಗಿ ಹೇಳ ಅಗ್ರಜ.
ನಿಮ್ಮಯ ಬಲದಿಂದ ರಾಜ್ಯ ಗಳಿಸಿದೆ ನಾನು, ಸಕಲ ಸಂಪದವೂ ದೊರೆತು, ಸಕಲ ಸಂಪದವೂ ದೊರೆತು ರಾಜ್ಯ ಆಳಿದೆ. ಭೀಮ ಪಾರ್ಥರೇ, ವೀರಶೂರರೇ.
ಸುಮ್ಮನೆ ಸುಮ್ಮನೆ ಹೇಳ್ತಾ
ನೂರು ಆನೆ ಬಲವುಳ್ಳವನು, ನೂರು ಆನೆ ಬಲವುಳ್ಳವನು ಕಲಿ ಭೀಮನು. ಭೀಮ ನೂರು ಆನೆ ಬಲವುಳ್ಳವನು ಕಲಿ ಭೀಮನು, ಶಿವನನ್ನೆ ಗೆದ್ದವನು, ಹರನನ್ನೆ ಗೆದ್ದವನು, ಗಾಂಡೀವನು. ಭೀಮ ಪಾರ್ಥರೇ, ವೀರಶೂರರೇ.
ಆಹೋ ಅಗ್ರಜ,
ಅಹೋ ಅನುಜ,
ನಿನ್ನ ಮಾತಿನಂತೆ ಎನ್ನ ಸಹೋದರನಾದ ವಾಯುನಂದನನ ತೋಳಬಲದಿಂದ, ಎನ್ನ ಧನುರ್ಬಲದಿಂದ, ಆಹೋ ಅಗ್ರಜ, ಅಶ್ವಿನಿ ದೇವತೆಗಳ ವರ ಪ್ರಸಾದದಿಂದ ಜನಿಸಿದ ನಕುಲ ಸಹದೇವರ ಬುದ್ಧಿ ಬಲದಿಂದ ಮತ್ತು ನಿನ್ನ ಧರ್ಮ ಬಲದಿಂದ, ಆಹೋ ಅಗ್ರಜ, ನಮ್ಮೆಲ್ಲರನ್ನು ಸಕಲವು ಕಾಯುವ ಶ್ರೀಕೃಷ್ಣನ ಕೃಪಕಟಾಕ್ಷದಿಂದ ನಮ್ಮ ರಾಜ್ಯವು ಸಂಪತ್ವರಿತ ಆಗಿರುವುದು.
ಹ ಅಹೋ ಅನುಜ, ಹ ಅಹೋ ಅರ್ಜುನ, ಹ ಅಹೋ ಅನುಜ,
ಆಹೋ ಅಗ್ರಜ, ಆದ ಕಾರಣ ನಾವು ಸಂಭ್ರಮಾಚರಣೆಯನ್ನು ಮಾಡೋಣ. ಸಾರಥಿ, ಓಡಿಸಿ ಜೈ ಬೇರೆ ಜಾಗ್ರತೆ.
ನಿನ್ನಿಷ್ಟದಂತಾಗಲಿ ಅರ್ಜುನ.
ಯಾರು ಆಡ್ರಿ.